ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ ಇದ್ರೆ ಐದೂವರೆಗೆ ಐತೆ ನೋಡ್ರಿ. ನಾನು ಎದ್ದು ಮುಖ ತಗೊಂಡು ಫಸ್ಟಿಗೆಲ್ಲ ಗ್ಯಾಸ್ ಸ್ಟೋವ್ ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಈಗ ಬಿಸಿನೀರು ಕುಡಿಬೇಕಂತ ನೀರು ಕಾಸಾಕಿ ಇಡಾಕಂತೀನಿ ನೋಡ್ರಿ. ಈ ಕಡೆ ಸಬ್ಜಾ ಸೀಡ್ಸ್ನು ನೆನೆಸಿಟ್ಟಿದ್ದೀನಿ, ಅಂದ್ರೆ ಒಂದು ಹತ್ತು ನಿಮಿಷ ನೆನಿಬೇಕಂತ ಫಸ್ಟಿಗೆ ಸಬ್ಜಾ ಸೀಡ್ಸ ನೆನೆಸಿಟ್ಬಿಟ್ಟನೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಈಗ ನೀರನ್ನು ಬಿಸಿ ಮಾಡ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ನಿಂಬೆಹಣ್ಣು, ಉಪ್ಪು ಮತ್ತು ಸಬ್ಜಾ ಸೀಡ್ಸ್ ಹಾಕೊಂಡು ಕುಡಿದು ಬಿಟ್ರೆ ಭಾಳ ಬೆಸ್ಟ್ ರೀ. ಯಾರಿಗೆಲ್ಲ ವೇಟ್ ಲಾಸ್ ಮಾಡ್ಬೇಕಂದೈತಲ್ಲ ಅವರು ಬೆಳಗ್ಗೆ ಒಂದು ಚಮಚದಷ್ಟು ಸಬ್ಜಾ ಸೀಡ್ಸ ನೆನೆಸ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗೆ ನೀರಿಗೆ ಹಾಕ್ಕೊಂಡು ಕುಡಿದ್ಬಿಟ್ರೆ ಭಾಳ ಬೆಸ್ಟ್ ನೋಡಿರಿ. ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋಕೆ ಇಷ್ಟ ಇಲ್ಲ ಅಂದ್ರೂ ಹಂಗಾದ್ರೂ ಕುಡಿಬೋದು, ಇಲ್ಲಾಂದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಜೇನುತುಪ್ಪ ಆದ್ರೂ ಹಾಕ್ಕೊಂಡು ಕುಡಿಬೋದು, ಭಾಳ ಬೆಸ್ಟ್ ನೋಡಿರಿ. ಮತ್ತು ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ ಮತ್ತು ಈಗ ಬ್ಯಾಸ್ಗೆ ಒಳಗೆ ಬಾಡಿನೂ ತಂಪಾಗಿರ್ತೈತೆ ರೀ ಸಬ್ಜಾ ಸೀಡ್ಸ. ಇದು ಕಾಮಕಸ್ತೂರಿ ಬೀಜನೂ ಅಂತಾರೆ. ಹಾಗಾದ್ರೆ ಹೊರಗಡೆ ಎಷ್ಟು ಮಸ್ತ್ ಐತಿ ಇವು, ತಣ್ಣಗೆ ಗಾಳಿ ಬಿಟ್ಟೈತಿ ಹೊರಗಡೆ, ಮಸ್ತ್ ಅನ್ಸುತ್ತೆ ರೀ ನಸ್ಕಿನ ಜಾವದಾಗ. ಈಗಿದ್ರೆ ಸೂರ್ಯೋದಯನೂ ಮಸ್ತಾಗಿ ಆಕತೈತಿ ನೋಡ್ರಿ. ಈ ಕಡೆ ನಾನು ಹೊಸಲೆಲ್ಲ ತೊಳೆದು ರಂಗೋಲಿ ಹಾಕಿ ಗುಬ್ಬಚ್ಚಿಗೆ ಕಾಳು ಹಾಕಿ ನಾಯಿಗೆ ಊಟ ಹಾಕಿಬಿಟ್ಟು ಇನ್ನಿದ್ರೆ ಜಳಕ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ಇವತ್ತು ನಾಷ್ಟಕ್ಕಿದ್ರೆ ಚೌಳಿಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂತ ರೀ. ಬೆಳಗ್ಗೆ ಅಡುಗೆ ಮಾಡಿಬಿಟ್ರೆ ಮಧ್ಯಾಹ್ನ ಅಡುಗೆ ಮಾಡೋ ಟೆನ್ಷನ್ ಇರಂಗಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆನೆ ಅಡುಗೆ ಮಾಡಿಬಿಡ್ಬೇಕಂತ ಚೌಳಿಕಾಯಿನ ಹುರ್ಕೊಳಕಂತೀನಿ ರೀ. ಮತ್ತು ಶೇಂಗಾನು ಹುರಿದ್ಬಿಟ್ಟು ಅದನ್ನ ಪುಡಿ ಮಾಡಿ ಇಟ್ಕೋಬೇಕಂತೇಳಿ ಈ ಕಡೆ ಇದ್ರೆ ಚಪಾತಿಗೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಬೆಳಗ್ಗೆ ಒಂದು ಪಲ್ಯ ಮತ್ತು ಚಪಾತಿ ಮಾಡಿಬಿಟ್ರೆ ಮಧ್ಯಾಹ್ನ ಸ್ವಲ್ಪ ಏನಾದರೂ ಮಾಡಿಬಿಟ್ರೆ ನಡಿತೈತಿ, ಇಲ್ಲಾಂದ್ರೆ ಚಪಾತಿ ಇದ್ರೆ ಹಂಗೆ ಬಿಟ್ರೂ ನಡಿತೈತಿ. ಯಾಕಂದ್ರೆ ಈ ಬ್ಯಾಸ್ಗ್ಯಾಗ ಅಡುಗೆ ಮಾಡೋಕ್ಕನ ಒಲ್ ಅಂತ ಅನ್ಸುತ್ತೆ ರೀ. ಬೆಳಗ್ಗೆ ಆದಷ್ಟು ಜಲ್ದಿ ಅಡುಗೆ ಮಾಡಿಬಿಟ್ರೆ ಬೆಸ್ಟ್ ಕರೆ. ಡೈಲಿ ಚಪಾತಿ ಮಾಡಾಕತ್ತನ ಮತ್ತು ರೊಟ್ಟಿ ಮಾಡಾಕತ್ತನ ಮಕ್ಳಿಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಒಂದೊಂದು ದಿವಸ ನಾಷ್ಟ ಮಾಡೋದು, ಒಂದೊಂದು ದಿವಸ ಚಪಾತಿ ರೊಟ್ಟಿ ಮಾಡೋದು ಆಗ್ಬಿಡ್ತೈತಿ. ಅಂದ್ರೆ ಬೆಳಗ್ಗೆ ಎಲ್ಲ ಅಡುಗೆ ಮುಗೀತಂದ್ರೆ ಮಧ್ಯಾಹ್ನ ಟೈಮ್ದಾಗ ಸುಮ್ಮನೆ ಸ್ವಲ್ಪ ಕುಡಾಕ ಆಗುತ್ತೆ. ಮಧ್ಯಾಹ್ನ ಟೈಮ್ದಾಗ ಒಲೆ ಮುಂದಿತ್ತು ಅಂದ್ರೆ ಗ್ಯಾಸ್ ಸ್ಟವ್ ಮುಂದಿತ್ತು ಅಡುಗೆ ಮಾಡೋದಂದ್ರೆ ಫುಲ್ ಸೆಕೆ ಆಗ್ತಾ ಇರ್ತೈತಿ. ಅದಕ್ಕಾಗಿ ಇವತ್ತು ಒಂದು ಅರ್ಧ ಕೆ ಜಿಯಷ್ಟು ಚೌಳಿಕಾಯಿನ ಹುರಿದ್ಬಿಟ್ಟು ಪಲ್ಯ ಮಾಡ್ಕೋಬೇಕಂತೇಳಿ ಈ ಕಡೆ ಹುರಾಕಿ ಇಟ್ಟಿದ್ದೀನಿ ರೀ. ಹಾಗೆ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಬಿಟ್ಟು ಚೌಳಿಕಾಯಿ ಪಲ್ಯಕ್ಕೆ ಒಗ್ಗರಣೆನೂ ಹಾಕಿಬಿಟ್ಟು ಪಲ್ಯನೂ ರೆಡಿ ಆಯ್ತು ನೋಡಿರಿ. ನಮ್ಮ ಮನೆಯೊಳಗಂತೂ ಚಪಾತಿಗಾಗಲಿ ರೊಟ್ಟಿಗಾಗಲಿ ಚೌಳಿಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಮೊಸರು ಮತ್ತು ಚೌಳಿಕಾಯಿ ಪಲ್ಯ ಅಂತೂ ಸೂಪರ್ ಕಾಂಬಿನೇಷನ್ ರೀ ಚಪಾತಿ ಸಂಗಟ. ಒಬ್ಬೊಬ್ಬರು ರೊಟ್ಟಿ ಸಂಗಟ ಇಷ್ಟಪಡ್ತಾರೆ. ನಮ್ಮ ಮನೆಯೊಳಗೆ ಮಾತ್ರ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಚಪಾತಿ ಚೌಳಿಕಾಯಿ ಪಲ್ಯ ಮೊಸರು ಇದ್ಬಿಟ್ರೆ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ನಾನು ಜಾಸ್ತಿ ಚಪಾತಿನೇ ಮಾಡೋದು. ಆ್ಯಕ್ಚುಲಿ ರೊಟ್ಟಿ ಸಂಗಟ ನನಗೆ ಇಷ್ಟ ಆಗುತ್ತೆ, ಆದರೆ ಅವ್ರಿಗೆ ಮಾತ್ರ ರೊಟ್ಟಿ ಸಂಗಟ ಇಷ್ಟ ಆಗಂಗಿಲ್ಲ. ಚಪಾತಿನೂ ಕಮ್ಮಿ ತಿನ್ಬೇಕಾದ್ರೆ ರೊಟ್ಟಿ ಮಾಡಿಬಿಟ್ರೆ ಈಗ ಬ್ಯಾಸ್ಗ್ಯಾಗ ತಂಪಾಗುತ್ತೆ, ಆದ್ರೆ ಇವ್ರಿಗೆ ಇಷ್ಟ ಆಗಂಗಿಲ್ಲ. ಮನೋಗಾಯಿತು ತನಗಾಯಿತು ಚಪ್ ರೊಟ್ಟಿ ಮಾಡಿಬಿಟ್ರೆ ಅದಕ್ಕಂತೇಳಿ ಚಪಾತಿ ಮಾಡಾಕತ್ತಿದ್ದು ನೋಡಿರಿ. ಈಗಿದ್ರೆ ಮಸ್ತಾಗಿ ಬಿಸಿ ಬಿಸಿ ಚಪಾತಿ ಮಾಡಿ ಕೊಟ್ಬಿಡ್ತೀನಿ. ಎಲ್ಲರೂ ಊಟ ಮಾಡಿಬಿಟ್ಟು ಹೋಗಿ ಕಾಲೇಜ್ಗೆ ಮತ್ತು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ. ಎಲ್ಲರೂ ಊಟ ಮಾಡಿ ಕಾಲೇಜ್ಗೆ ಮತ್ತು ಕೆಲ್ಸಕ್ಕೆ ಹೋದರು. ಇನ್ನು ನನ್ನ ಊಟ ಸ್ಟಾರ್ಟ್ ನೋಡಿರಿ. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮಸ್ತಾಗಿ ಕುಂತ್ಬಿಟ್ಟು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಚೌಳಿಕಾಯಿ ಪಲ್ಯ, ಮೊಸರು ಮತ್ತು ನಿನ್ನೆ ಮಾಡಿದ್ದು ಮಾವಿನಕಾಯಿ ಚಟ್ನಿ ನನಗಂತೂ ಭಾಳ ಇಷ್ಟ ಆಗುತ್ತೆ. ಸ್ವಲ್ಪ ಚಟ್ನಿ ಇದ್ರೆ ಚಪಾತಿಗಾಗಲಿ ರೊಟ್ಟಿಗಾಗಲಿ. ಈಗಿದ್ರೆ ಮಧ್ಯಾಹ್ನ ಟೈಮ್ದಾಗ ಅಂದ್ರೆ ಹತ್ತು ಹನ್ನೊಂದು ಗಂಟೆ ಆಗಿತ್ತು ಅನ್ಸುತ್ತೆ. ಆವಾಗ ನಾನೇನು ಮಾಡಾಕತ್ತೀನಿ ಅಂದರೆ ಇವತ್ತು ಮಸ್ತಾಗಿ ಬಾಳೆಹಣ್ಣು ಬಳಸ್ಬಿಟ್ಟು ಐಸ್ ಕ್ರೀಮ್ ಮಾಡೋಣ ಅಂತ ಅಂದ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಾನು ಈ ರೀತಿ ಈ ರೀತಿ ಬರುತ್ತಂತ ಅಂದ್ಕೊಂಡಿದ್ದಿಲ್ಲ, ಅಷ್ಟು ಮಸ್ತ್ ಬಂದಿತ್ತು. ಅದನ್ನೇ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಒಂದು ಮೂರು ಬಾಳೆಹಣ್ಣು ಇದ್ಬಿಟ್ರೆ ಇಡೀ ಮನೆ ಮಂದಿಗೆಲ್ಲ ಐಸ್ ಕ್ರೀಮ ರೆಡಿ ಮಾಡ್ಕೋಬೋದು ನೋಡಿರಿ. ನಾಲ್ಕೈದು ಜನಕ್ಕೆ ಆಗುತ್ತೆ ಇಷ್ಟು ಮಾಡಿಬಿಟ್ರೆ. ನಾನೀಗ ಮೂರು ಬಾಳೆಹಣ್ಣನ್ನು ತೊಗೊಂಬಿಟ್ಟು ಅದ್ರದ್ದು ಸಪ್ಪಿ ತೆಗೆದು ಕಟ್ ಮಾಡಿ ಇಟ್ಕೊಳಕ್ಕಂತೀನಿ ರೀ. ಈ ಕಡೆ ಹಾಲನ್ನು ಕಾಸಕ್ಕೆ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ರೀ ಬಾಳೆಹಣ್ಣು ಮತ್ತು ಹಾಲು ಅಷ್ಟು ಇದ್ಬಿಟ್ರೆ ಮಸ್ತಾಗಿ ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಈ ಬ್ಯಾಸ್ಗೆಗಂತೂ ಮಧ್ಯಾಹ್ನ ಟೈಮ್ದಾಗಲಿ ಮತ್ತು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಸ್ವಲ್ಪ ಐಸ್ ಕ್ರೀಮ್ನು ಕೇಳ್ತಾರೆ, ಇಲ್ಲ ಕೂಲ್ ಡ್ರಿಂಕ್ಸ್ ಏನಾದರೂ ಕೇಳ್ತಾರೆ. ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗುತ್ತೆ ನೋಡಿರಿ, ಹೊರಗಡೆಯಿಂದ ತಂದು ಕೊಡೋಕ್ಕಿಂತ. ಈಗ ಒಂದು ಮೂರು ಬಾಳೆಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಐಸ್ ಬಾಕ್ಸ್ ಒಳಗೆ ಇಟ್ಕೊಂಡ್ಬಿಟ್ಟು ಒಂದು ನಾಲ್ಕರಿಂದ ಐದು ತಾಸು ಇಡಬೇಕಾಗುತ್ತೆ ರೀ. ಫುಲ್ ಅದು ಗಟ್ಟಿ ಆಗಬೇಕು ಬಾಳೆಹಣ್ಣು ಸಾಫ್ಟ್ ಇದ್ದಿದ್ದು, ಅದಕ್ಕಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಒಂದು ಕಾಲು ಲೀಟ್ರಷ್ಟು ಹಾಲು ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊತೀನಿ ರೀ. ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಬೇಕಂದ್ರೆ ಡಬಲ್ ಮಾಡ್ಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಳಕತ್ತಿದ್ದು. ಕಾಲು ಲೀಟ್ರಷ್ಟು ಹಾಲು ಮತ್ತು ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲವರ್ ರೀ. ಕಾರ್ನ್ಫ್ಲವರ್ ಬದಲಿ ನೀವು ಸ್ವಲ್ಪ ಗೋಡಂಬಿನ ನೆನೆಸಿಬಿಟ್ಟು ರುಬ್ಬಿನೂ ಹಾಕ್ಕೋಬೋದು ಕಾರ್ನ್ಫ್ಲವರ್ ಇಷ್ಟ ಇಲ್ಲಂದ್ರೆ. ನಾನಿದ್ರೆ ಈ ಕಡೆ ಹಾಲು ಕಾಸಕ್ಕೆ ಇಟ್ಬಿಟ್ಟು ಒಂದೂವರೆ ಚಮಚದಷ್ಟು ಕಾರ್ನ್ಫ್ಲವರ್ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಸಿ ಅದಕ್ಕೆ ಹಾಕಕ್ಕಂತೀನಿ ನೋಡಿರಿ. ಹಂಗೆ ಹಾಕಕ್ಕೆ ಹೋಗ್ಬಾರ್ದು, ಗಂಟಾಗುತ್ತೆ. ಸ್ವಲ್ಪ ನೀರು ಅಥವಾ ತಣ್ಣಗನ ಹಾಲು ಹಾಕಿಬಿಟ್ಟು ಕಲಸಿಬಿಟ್ಟು ಹಾಕಬೇಕು, ಆವಾಗ ಗಂಟಾಗಂಗಿಲ್ಲ ರೀ. ಹೀಗಿದ್ರೆ ನಾನು ಕಾರ್ನ್ಫ್ಲವರ್ ಕಲಿಸ್ಬಿಟ್ಟು ಕುದಿಯೋ ಹಾಲಿಗೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಂಗೆ ಕೈ ಆಡಿಸ್ತಾ ಇರಬೇಕು, ಕೈ ಬಿಟ್ಬಿಟ್ರೆ ಅದು ಗಂಟಾಗುತ್ತೆ. ಈಗಿದ್ರದ್ದು ಹಾಲಿಗೆ ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೊಳಕಂತೀನಿ ನೋಡಿರಿ. ಫೈನಲಿ ಇಷ್ಟ ಗಟ್ಟಿ ಬರುತ್ತೆ. ಒಂದೂವರೆ ಚಮಚದಷ್ಟು ಹಾಕಿದ್ದು ಮತ್ತು ಹಾಲು ಸ್ವಲ್ಪ ತೊಗೊಂಡಿದ್ದಲ್ರಿ, ಹಾಗಾಗಿ ಜಲ್ದಿನೇ ಗಟ್ಟಿ ಆಗೈತಿ. ಒಂದು ಸ್ವಲ್ಪ ಕುದಿಸ್ಕೋಬೇಕ್ರಿ, ಒಂದು ನಿಮಿಷ ಅಷ್ಟು ಕುದಿಸ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ನಮ್ಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಸಕ್ಕರೆ ಅಥವಾ ಬೆಲ್ಲನ ಮಿಕ್ಸ್ ಮಾಡ್ಕೋಬೋದು. ನಾನು ಇದ್ರ ಸಕ್ಕರೆನ ಹಾಕಾಕತ್ತಿದ್ದು. ನಿಮ್ಗೆ ಸಕ್ಕರೆ ಇಷ್ಟ ಇಲ್ಲಂದ್ರೆ ಮಕ್ಳಿಗೆ, ಸಣ್ಣ ಸಣ್ಣ ಮಕ್ಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಕಾರ್ನ್ಫ್ಲವರ್ ಬದಲಿ ಸ್ವಲ್ಪ ಗೋಡಂಬಿ ಮತ್ತು ಖಜೂರನ ಹಾಲೊಳಗೆ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಇದಕ್ಕೆ ಹಾಕಿ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಅದನ್ನ ತಣ್ಣಗೆ ಮಾಡಿ ಫ್ರಿಜ್ ಒಳಗೆ ಸ್ಟೋರ್ ಮಾಡಿಕೊಂಡು ಆಮೇಲೆ ಎರಡು ಕೂಡಿ ಮಿಕ್ಸ್ ಮಾಡಿಬಿಟ್ರೆ ಮಸ್ತಾಗಿ ದಿಢೀರ್ ಐಸ್ ಕ್ರೀಮ್ ರೆಡಿ ಆಗುತ್ತೆ ನೋಡಿರಿ. ಈಗಿದ್ರೆ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಸಕ್ಕರೆ ಹಾಕಿ ಸ್ವಲ್ಪ ಸಕ್ಕರೆ ಕರಗೋ ಮಟ್ಟ ಕುದಿಸ್ಕೊಂಡಿದ್ದೀನಿ ರೀ. ಈಗ ಗ್ಯಾಸ್ ಬಂದ್ ಮಾಡಿಬಿಟ್ಟು ಅದನ್ನ ಪೂರ್ತಿ ತಣ್ಣಗಾಗೋ ಮಟ್ಟ ಹೊರಗಡೆ ಇಟ್ಟು ಆಮೇಲೆ ಫ್ರಿಜ್ ಒಳಗೆ ಇಟ್ಕೊಂಡು ಫುಲ್ ಗಟ್ಟಿ ಮಾಡ್ಕೋಬೇಕ್ರಿ ಐಸ್ ಥರ. ಆಮೇಲೆ ಮಿಕ್ಸ್ ಮಾಡ್ಕೊಳಕ್ಕೆ ಬರುತ್ತೆ ಮಿಕ್ಸರ್ಗೆ ಹಾಕಿ. ನಾನು ಸ್ವಲ್ಪ ಫ್ಲೇವರ್ ಚಲೋ ಇರಲಿ ಅಂತೇಳಿ, ಅಂದರೆ ಸ್ವಲ್ಪ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತಲ್ಲ, ಹಾಗಾಗಿ ವೆನಿಲಾ ಎಸೆನ್ಸ್ ಹಾಕಿದ್ದೀನಿ. ನೀವು ಏಲಕ್ಕಿ ಪುಡಿ ಆದ್ರೂ ಹಾಕ್ಬೋದು. ಈಗ ವೆನಿಲಾ ಎಸೆನ್ಸ್ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇದನ್ನ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ ರೀ. ತಣ್ಣಗಾದ್ಮೇಲೆ ನೀವು ಅದು ಒಂದು ಪ್ಲೇಟಿಗಾದರೂ ಒಂದು ಡಬ್ಬಿಗಾದ್ರೂ ಹಾಕಿಬಿಟ್ಟು ಐಸ್ ಬಾಕ್ಸ್ ಒಳಗೆ ಇಡಬೇಕಾಗುತ್ತೆ. ಸ್ವಲ್ಪ ಕೇಸರಿ ಹಾಕಿದ್ದೀನಿ ರೀ, ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು. ನನ್ನ ಕಡೆ ಇತ್ತಂತ ನಾನು ಸ್ವಲ್ಪ ಹಾಕಿದ್ದೀನಿ. ಹಾಕಿ ಇದನ್ನ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಈಗ ನಾನು ಬಾಳೆಹಣ್ಣು ಮತ್ತು ಅದು ಏನು ರೆಡಿ ಮಾಡಿದ್ದೆಲ್ಲ ಅದನ್ನೆರಡೂ ಐಸ್ ಬಾಕ್ಸ್ ಒಳಗೆ ಇಟ್ಟು, ಅಂದರೆ ಫ್ರಿಜ್ ಒಳಗೆ ಐಸ್ ಆಗುತ್ತಲ್ಲ ಅಲ್ಲಿ ಇಟ್ಬಿಟ್ಟು ಒಂದು ನಾಲ್ಕರಿಂದ ಐದು ತಾಸು ಬಿಟ್ಬಿಡ್ಬೇಕ್ರಿ. ಪೂರ್ತಿಯಾಗಿ ಗಟ್ಟಿ ಆಗುತ್ತೆ ಬಾಳೆಹಣ್ಣಾಗಲಿ ಮತ್ತು ಅದು ನಾವು ರೆಡಿ ಮಾಡಿದ್ದು ಕಾರ್ನ್ಫ್ಲವರ್ ಮತ್ತು ಹಾಲು ಹಾಕಿಬಿಟ್ಟು ಈಗ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮಧ್ಯಾಹ್ನ ಅನ್ನ ಮತ್ತು ಮಜ್ಜಿಗೆ ಮಾಡಿದ್ದೆ ರೀ. ಮಸ್ತಾಗಿ ಅನ್ನ ಮಜ್ಜಿಗೆ ತಂಪೂ ಆಗುತ್ತೆ ಮತ್ತು ಟೇಸ್ಟ್ನೂ ಆಗುತ್ತಲ್ಲ, ಹಾಗಾಗಿ ಬೆಳಗ್ಗೆ ಮಾಡಿದ ಚಪಾತಿ ಮತ್ತು ಚೌಳಿಕಾಯಿ ಪಲ್ಯ ಇತ್ತು. ಇಷ್ಟ ಇವತ್ತಿನ ಊಟ ಮಧ್ಯಾಹ್ನ <laughs> ಸ್ಟಾರ್ಟ್ ಆಗೈತೆ ನೋಡಿರಿ. ಬೆಳಗ್ಗೆ ಮಾಡಿದ್ದು ಒಂದು ಚಪಾತಿ, ಸ್ವಲ್ಪ ಅನ್ನ ಮತ್ತು ಮಜ್ಜಿಗೆ ಇಷ್ಟು ಉಂಡ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ. ಊಟ ಎಲ್ಲ ಮಾಡಿಬಿಟ್ಟು ಈಗಿದ್ರೆ ಟೈಮ ಐದು ಗಂಟೆ ಆಗಿ ಬಂದೈತೆ ನೋಡಿರಿ. ತನು ಮನು ಕಾಲೇಜಿಂದ ಬಂದು ಅವರು ಊಟ ಮಾಡಿ ರೆಸ್ಟ್ ಮಾಡಾಕತ್ತಿದ್ರು. ಈಗಿದ್ರೆ ನಾನು ಐಸ್ ಕ್ರೀಮ್ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಬಾಳೆಹಣ್ಣ ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನು ಈ ರೀತಿ ಗಟ್ಟಿಯಾಗಿ ಬಂದೈತಿ, ಫುಲ್ ಐಸ್ ಥರ ಆಗುತ್ತೆ. ಅಷ್ಟು ತನಕ ಅನ್ನೋದು ಫ್ರಿಜ್ ಒಳಗನೆ ಇಟ್ಕೋಬೇಕು. ಈ ಕಡೆ ಕಾರ್ನ್ಫ್ಲವರ ಹಾಲೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಇಟ್ಟಿದ್ದೆಲ್ಲ ಅದನ್ನು ಈ ರೀತಿ ಗಟ್ಟಿಯಾಗೈತೆ ನೋಡಿರಿ. ಈ ರೀತಿ ಪ್ಲೇಟ್ ಒಳಗೆ ಹಾಕಿಡೋಕ್ಕಿಂತ ನಾವು ಐಸ್ ಕ್ಯೂಬ್ ಎಲ್ಲ ಮಾಡ್ಕೊತೀವಲ್ಲ ಅದ್ರೊಳಗೆ ಹಾಕಿಬಿಟ್ಟು ಇಟ್ಕೊಂಡ್ಬಿಟ್ರೆ ಬೆಸ್ಟ್ ಇತ್ತು ನೋಡಿರಿ. ನನಗೂ ಅನ್ಸಾಕತ್ತಿತ್ತು, ಯಾಕಂದ್ರೆ ಅದನ್ನ ತೆಗೆದ್ಬಿಟ್ಟು ಮತ್ತೆ ಕಟ್ ಮಾಡಿ ಹಾಕೋಕ್ಕಿಂತ ಐಸ್ ಕ್ಯೂಬ್ ಒಳಗೆ ಹಾಕಿ, ಅಂದರೆ ಐಸ್ ಕ್ಯೂಬ್ ಎಲ್ಲ ಮಾಡ್ಕೊತೀವಲ್ಲ ಅದ್ರೊಳಗೆ ಹಾಕಿಟ್ಬಿಟ್ರೆ ಈಸಿಯಾಗೇ ಅದು ನಾವು ಗ್ರೈಂಡ್ ಮಾಡ್ಕೊಳಕ್ಕೂ ಯೂಸ್ ಆಗುತ್ತೆ ರೀ. ಈ ರೀತಿ ಆದಾಗ ಅದನ್ನ ತೆಗೆದು ಮತ್ತು ಕಟ್ ಮಾಡಿಬಿಟ್ಟು ಹಾಕೊಂಬಂದಾಗ ಸ್ವಲ್ಪ ಕೋಲ್ಡ್ ಇರುತ್ತಲ್ಲ, ನಮ್ಮ ಕೈನೂ ಸ್ವಲ್ಪ ಇದು ಆಗ್ತಾ ಇರ್ತೈತಿ. ನನಗೂ ಹಿಂದಿಗಡೆ ಅನ್ನಿಸ್ತು ಹಾಗಾದ್ರೆ ಎಷ್ಟು ಗಟ್ಟಿಯಾಗೈತಿ ಅದು ಕಾರ್ನ್ಫ್ಲವರ್ ಮತ್ತು ಹಾಲು ಹಾಲು ಹಾಕ್ಬಿಟ್ಟು ಮಾಡಿದ್ದು. ಅದನ್ನ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಬೇಕಾಗುತ್ತೆ ರೀ.
ಎಲ್ಲನೂ ಈ ರೀತಿ ಮುರಿದ್ಬಿಟ್ಟು ಹಾಕಾಕಂತೀನಿ ನೋಡಿರಿ. ಭಾಳ ಮಸ್ತ್ ಆಗುತ್ತೆ, ದಿಢೀರಾಗಿ ಮಾಡ್ಕೋಬೋದು ಮತ್ತು ಟೇಸ್ಟ್ ಅಂತೂ ಮಸ್ತ್ ಇರ್ತೈತೆ ನೋಡಿರಿ. ಹೊರಗಡೆಯಿಂದ ಮಕ್ಕಳಿಗೆ ಐಸ್ ಕ್ರೀಮ್ ತಂದು ಕೊಟ್ವಿ ಇಲ್ಲಿ ಫುಲ್ ಅದು ಏನಂತ ಹೊರಗಡೆ ಇಟ್ಟ ತಕ್ಷಣ ಒಂದು ಐದು ಹತ್ತು ನಿಮಿಷ ಒಳಗಡೆ ಫುಲ್ ಕರಗಿಬಿಟ್ಟು ಅದ್ರೊಳಗೆ ಏನೂ ಟೇಸ್ಟೇ ಇರೋಂಗಿಲ್ಲ. ಈ ರೀತಿ ಮಾಡಿಕೊಟ್ಟಾಗ ಅದು ಸ್ವಲ್ಪ ಕರಗಿಬಿಟ್ರೂ ಟೇಸ್ಟ್ ಇರುತ್ತೆ ಮತ್ತು ಹೊಟ್ಟೆನೂ ಫುಲ್ ಆಗುತ್ತೆ ರೀ. ನೀವು ಹೊರಗಡೆ ಐಸ್ ಕ್ರೀಮ ಮತ್ತು ಈ ರೀತಿ ಮನೆಯೊಳಗೆ ಮಾಡಿಬಿಟ್ಟು ಟ್ರೈ ಮಾಡಿರಿ. ಒಂದು ದಯವಿಟ್ಟು ಹೇಳ್ತೀನಿ ಎಲ್ಲ ತಾಯಂದಿರಿಗೆ, ಹೊರಗಡೆಯಿಂದ ಐಸ್ ಕ್ರೀಮ್ ಕೊಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದ್ರೊಳಗೆ ಪಾಮ್ ಆಯಿಲ್ ಮಿಕ್ಸ್ ಮಾಡ್ತಾರೆ ಅಂತಾರೆ, ಅದಕ್ಕಾಗಿ ಹೇಳಾಕತ್ತಿದ್ದು. ದಯವಿಟ್ಟು ಈ ರೀತಿ ಮನೆಯೊಳಗೆ ಯಾವ ಹಣ್ಣು ಇರ್ತಾವಲ್ಲ ಆ ಹಣ್ಣನ್ನು ಬಳಸ್ಬಿಟ್ಟು ಈ ರೀತಿ ಮಾಡಿಕೊಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಬೆಳಗ್ಗೆನೇ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಈ ರೀತಿ ರೆಡಿ ಮಾಡಿ ಫ್ರಿಜ್ ಒಳಗೆ ಇಟ್ಬಿಡೋದು. ಆಮೇಲೆ ಬಂದ ತಕ್ಷಣ ಮಕ್ಕಳು ಕಾಲೇಜಿಂದ ಅಥವಾ ಸ್ಕೂಲಿಂದ ಬಂದ ತಕ್ಷಣ ಈ ರೀತಿ ಮಿಕ್ಸರ್ಗೆ ಹಾಕಿ ಎರಡು ಕೂಡಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರಾಯ್ತು, ದಿಢೀರ್ ಐಸ್ ಕ್ರೀಮ ರೆಡಿ ಆಗುತ್ತೆ ನೋಡಿರಿ. ಎಷ್ಟು ಮಸ್ತ್ ಬಂದೈತಿ. ಒಂದು ಐದಾರು ನಿಮಿಷ ಅಷ್ಟು ಮಿಕ್ಸ್ ಮಾಡ್ಕೋಬೇಕು ಮಿಕ್ಸರ್ಗೆ ಹಾಕಿ. ಹಾಗಾದ್ರೆ ಎಷ್ಟು ಮಸ್ತಾಗಿ ಕ್ರೀಮಿಯಾಗಿ ಮಸ್ತ್ ಬಂದೈತಿ, ಟೇಸ್ಟು ಮಸ್ತ್ ಇರ್ತೈತಿ ರೀ. ನೀವು ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಪದೇ ಪದೇ ಮಾಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ ನೋಡಿರಿ. ಮತ್ತು ಜಾಸ್ತಿ ಬಾಳೆಹಣ್ಣು ಹಣ್ಣಾಗ್ಬಿಟ್ರೆ ಮಕ್ಕಳು ತಿನ್ನಂಗಿಲ್ಲ. ಈ ರೀತಿ ಮಾಡಿಕೊಟ್ರೆ ಮಸ್ತಾಗಿ ಎಂಜಾಯ್ ಮಾಡಿಕೊಂಡು ತಿಂತಾರೆ ನೋಡಿರಿ. ನಮ್ಮ ಮನೆಯೊಳಗೂ ಅಷ್ಟೇ ಮನುಗೆ ಹಾಲು ಹಾಕಿದ್ದು ಯಾವುದೇ ತಿನ್ನಂಗಿಲ್ಲ. ನಾನು ತನು ಅಂತೂ ಮಸ್ತಾಗಿ ಎಂಜಾಯ್ ಮಾಡಿಕೊಂಡು ತಿಂದೀವಿ ನೋಡಿರಿ. ಎಷ್ಟು ಮಸ್ತಾಗಿ ಬಂದೈತಿ. ನೀವು ಒಂದು ಸಲ ಮಾಡಿಕೊಟ್ರಿಲ್ಲೋ ಪದೇ ಪದೇ ಅದೇ ಮಾಡಿಕೊಡು ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ದುಡ್ಡನ್ನೂ ಉಳಿಸ್ಬೋದು ಮತ್ತು ಇಷ್ಟಪಟ್ಟು ತಿಂತಾರೆ ಮತ್ತು ಹೊಟ್ಟೆನೂ ಫುಲ್ ಆಗುತ್ತೆ ರೀ. ಒಂದು ನೀವು ಒಂದು ದೊಡ್ಡ ಬೌಲ್ ತಿಂದುಬಿಟ್ರೆ ಅಷ್ಟು ಮಸ್ತ್ ಆಗ್ತೈತಿ. ಎಷ್ಟು ಕ್ರೀಮಿಯಾಗಿ ಎಷ್ಟು ಮಸ್ತಾಗಿ ಕಾಣಕತ್ತೈತಲ್ರಿ, ಟೇಸ್ಟ್ನೂ ಅಷ್ಟೇ ಚಲೋ ಇತ್ತು. ಈಗ ತನು ಇದ್ರೆ ನಾನು ಟೇಸ್ಟ್ ನೋಡಿ ಹೇಳ್ತೀನಿ ಮಮ್ಮಿ ಅಂತ ಅಂದ್ಲು. ಆಯ್ತು ಅಂತಂದೆ. ತಿಂದ್ಬಿಟ್ಟು ಭಾಳ ಮಸ್ತ್ ಐತಿ ಮಸ್ತ್ ಐತಿ ಮಮ್ಮಿ ಅಂತ ಹೇಳಾಕತ್ತಿದ್ಲು. ಹಾಗಾದ್ರೆ ಇನ್ನೂ ಇಷ್ಟ ಉಳ್ದಿತ್ತು ನಮ್ಮ ಮನೆಯವರು ಬಂದಮೇಲೆ ಹಾಕಿ ಕೊಡ್ಬೇಕಂತೇಳಿ ಇಟ್ಟಿದ್ದೆ. ಇದನ್ನ ನಾವು ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಫ್ರಿಜ್ ಒಳಗೂ ಎತ್ತಿ ಇಟ್ಕೋಬೋದು. ಸ್ವಲ್ಪ ಒಂದು ಹತ್ತು ನಿಮಿಷ ಹೊರಗಡೆ ಇಟ್ಟು ಆಮೇಲೆ ತಿಂದುಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಫ್ರಿಜ್ ಒಳಗೆ ಜಾಸ್ತಿ ಹೊತ್ತಿಟ್ಟಾಗದು ಗಟ್ಟಿ ಆಗುತ್ತಲ್ಲ, ಆವಾಗ ಒಂದು ಹತ್ತು ನಿಮಿಷ ಹೊರಗಿಟ್ಬಿಟ್ಟು ಯಾವಾಗ ಬೇಕಾವಾಗ ಒಂದು ವಾರ ತನಕನೂ ತಿನ್ಬೋದು, ಮಸ್ತಾಗಿ ಇರುತ್ತೆ ನೋಡಿರಿ. ಈಗ ಇದ್ರ ಒಂದು ಸ್ವಲ್ಪ ಉಳಿದಿತ್ತಲ್ಲ ಅದನ್ನು ಡಬ್ಬಿಗೆ ಹಾಕಿ ಎತ್ತಿಡೋಣ ಅಂತ ಇಡಾಕತ್ತಿದ್ದೀನಿ. ಇದೇ ಮಿಕ್ಸರ್ ಜಾರಿಗೆ ನಮ್ಮ ಮನೆಯವ್ರಿಗೆ ಚಿಕ್ಕು ಜ್ಯೂಸ್ ಮಾಡಿ ಕೊಡ್ಬೇಕಂತ ಹೇಳಿ, ಅವರಿಗೆ ಚಿಕ್ಕು ಜ್ಯೂಸ್ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ಮನೆಯೊಳಗೆ ಚಿಕ್ಕು ಇದ್ಬಿಟ್ರಂತೂ ಡೈಲಿ ಮಾಡಿಕೊಡು ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ಸ್ವಲ್ಪ ಇತ್ತ ನಿನ್ನೆ ಮಾಡಿದ್ದು ಇದು ಏನು ಚಿಕ್ಕುನ ಕಟ್ ಮಾಡಿ ಇಟ್ಟಿದ್ರಲ್ಲ ಅದನ್ನೇ ಉಳ್ದಿತ್ತ, ಅದನ್ನೇ ಬಳಸ್ಬಿಟ್ಟು ಅವರಿಗೆ ಚಿಕ್ಕು ಜ್ಯೂಸ ಮತ್ತು ಐಸ್ ಕ್ರೀಮ್ ಎರಡು ಮಿಕ್ಸ್ ಮಾಡಿ ಕೊಟ್ಟರೆ ಆಯಿತು, ಇಷ್ಟ ಆಗುತ್ತಂತೇಳಿ ನಾನು ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ.
ಈಗ ಡಬ್ಬಿಗೆ ಹಾಕಿ ಎತ್ತಿ ಇಟ್ಟಿದ್ದೀನಿ. ಜ್ಯೂಸ್ನು ರೆಡಿ ಮಾಡಿ ಇಟ್ಬಿಟ್ಟಿಲ್ಲ, ಅವ್ರು ಬಂದ ಕೂಡಲೇ ಹಾಕಿ ಕೊಡಾಕೆ ಬರುತ್ತಂತೇಳಿ. ಹಾಗಾದ್ರೆ ಚಿಕ್ಕುನು ಅಷ್ಟೇ, ನಾವು ಸಪ್ಪಿ ಎಲ್ಲ ತೆಗೆದ್ಬಿಟ್ಟು ಐಸ್ ಬಾಕ್ಸ್ ಆಗಿ ಅಂದರೆ ಐಸ್ ಎಲ್ಲ ಆಗುತ್ತಲ್ಲ, ಅಲ್ಲಿ ಇಟ್ಬಿಟ್ರಾಯ್ತು. ಒಂದು ವಾರ ಹದಿನೈದು ದಿವ್ಸ ತನಕನೂ ಈ ರೀತಿ ಸ್ಟೋರ್ ಮಾಡ್ಕೋಬೋದು. ಬೇಕಂದಾಗ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಚಿಕ್ಕದ್ದು ಒಂದು ಜ್ಯೂಸ ರೆಡಿ ಮಾಡ್ಕೋಬೋದು ನೋಡಿರಿ. ಈಗಿದ್ರೆ ಅವರು ಬಂದಿದ್ದರು, ಅವ್ರಿಗೆ ಜ್ಯೂಸ್ ಹಾಕಿ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ವಿ. ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಏನು ಮೊನ್ನೆ ಮಾಡಿದ್ದೀವಲ್ಲ ಕುರುಡಿಗೆ ಅವನೇ ತಕ್ಕೊಂತ ಕುಂತಿದ್ವಿ, ಪ್ಲಾಸ್ಟಿಕ್ ಮೇಲೆ ಹಾಕಿದ್ದೀವಲ್ಲ, ಎಲ್ಲಿ ಹೊಂಡಲಾಗಿದ್ದು ರೀ, ಫುಲ್ ಎಲ್ಲ ಅಂಟ್ಕೊಂಡ್ಬಿಟ್ಟಿದ್ದು, ತೆಗ್ಯಾಕನೇ ಆಗಲಾಗಿತ್ತು, ಫುಲ್ ಕಷ್ಟ ಅಂತ ಅನ್ಸಾಕತ್ತಿತ್ತು. ಮನುಗಿದ್ರೆ ತೆಗಿಬಾರಪ್ಪ ಅಂತ ಅಂದ್ಕೂಡ್ಲೆ ಅವನು ಗದ್ದೆ ಕೈ ಹಚ್ಕೊಂಡ್ಬಿಟ್ಟು ಇದನ್ನ ಹೆಂಗೆ ತೆಗಿತೀರಪ್ಪ, ನಂಗೇನು ಬರಂಗಿಲ್ಲ, ನೀವೇ ತೆಗೀರಿ ಅಂತ ಅನಾಕತ್ತಿದ್ದ. ಅವ್ನ ಸರ್ಕಸ್ ಚಾಲೂ ಆಗೈತೆ ನೋಡ್ರಿ, ಯಾವ ರೀತಿ ಚಾಲೂ ಆಗೈತಿ. ಫುಲ್ ಏನು ಅಂತಾರಲ್ಲ, ನಮಗೊಂದು ಟೆನ್ಷನ್ ಇದ್ರೆ ಅವನಿಗೊಂಥರ ಟೆನ್ಷನ್, ಆಟ ಆಡು ಟೆನ್ಷನ್. ಸರ್ಕಸ್ ಮಾಡಾಕತ್ತಿದ್ದ, ಅದನ್ನೇ ನೋಡಾಕತ್ತೀನಿ ನಾನು. ಆ್ಯಕ್ಚುಲಿ ಎಡಿಟ್ ಮಾಡೋ ಮುಂದಾಗ ನೋಡಿದ್ದು, ನಾನಂತೂ ಫುಲ್ ತೆಗಿದ್ರೊಳಗನೆ ಬಿಜಿ ಇದ್ದೆ, ತನು ವಿಡಿಯೋ ಮಾಡ್ಯಾಳ ಅದನ್ನ. ಈಗಿದ್ರೆ ಹೆಂಗಾರ ತೆಗೀರಿ, ನಾನಿದ್ರೆ ಉಳ್ಳಾಗಡ್ಡಿ ಚೂಡ ಮಾಡಿಕೊಟ್ನಂತೇಳಿ ಮನು ಇದ್ರೆ ಉಳ್ಳಾಗಡ್ಡಿ ಚೂಡಾನ ರೆಡಿ ಮಾಡಿಕೊಟ್ಟ ನೋಡ್ರಿ. ಅದನ್ನ ಕುರುಡಿಗೆ ಏನು ತೆಗ್ದಿದ್ದಿಲ್ಲ, ತನು ಇದ್ರೆ ಫ್ರೈ ಮಾಡಿಕೊಟ್ಟಿದ್ಲು, ಟೇಸ್ಟ್ ಆಗಿದ್ದು, ಬಟ್ ನೋಡೋಕೆ ಮಾತ್ರ ಅಷ್ಟೊಂದೇನು ಸರಿ ಕಾಣಲಾಗಿದ್ದು ರೀ. ಅಂದ್ರೆ ಸ್ವಲ್ಪ ಹಿಟ್ಟು ತೆಳ್ಳಗಾದ್ರೆ ಹಿಂಗೆ ಆಗುತ್ತಲ್ಲ. ಈಗಿದ್ರೆ ತನು ಸಂಡ್ಗಿನ ಮಾಡಿದ್ವಲ್ಲ, ಅದನ್ನ ಭಾಳ ಇಷ್ಟಪಡ್ತಾರೆ ರೀ. ಅಂದ್ರೆ ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಮಾಡಿರ್ತೀವಲ್ಲ, ಫ್ರೈ ಮಾಡಿದ ತಕ್ಷಣ ಮ್ಯಾಗಿ ಥರ ಟೇಸ್ಟ್ ಬರುತ್ತೆ, ಹಾಗಾಗಿ ಅದನ್ನು ಫ್ರೈ ಮಾಡಿ ಕೊಡಾಕತ್ತಿದ್ಲು. ಮನು ಮಸ್ತಾಗಿ ಉಳ್ಳಾಗಡ್ಡಿ ಚೂಡಾನು ರೆಡಿ ಮಾಡಿ ಕೊಟ್ಟಿದ್ದಾರೆ. ಕುರುಡ್ಗಿ ಮತ್ತು ಸಂಡಿಗೆ ಉಳ್ಳಾಗಡ್ಡಿ ಚೂಡಾನ ತಿನ್ನಾಕತ್ತಿದ್ವಿ. ನಮ್ಮ ಮನೆಯವ್ರಿಗಂತೂ ಮೊಬೈಲ್ ಹುಚ್ಚು ಇಷ್ಟ ಐತ್ಲ, ಸಿಕ್ಕಾಪಟ್ಟೆ ಸಿಟ್ಟು ಬರೋದ್ರಿ. ಅಂದ್ರೆ ಡೈಲಿ ಬೆಳಗ್ಗೆ ಸಂಜೆ ಮುಂದಾಗ ಬಂದ ಕೂಡಲೇ ಮೊಬೈಲ್ ನೋಡ್ತಾನೆ ಇರೋದು. ನಂಗಂತೂ ಊಟ ಮಾಡೋ ಮುಂದಾಗಲಿ ಏನೇ ತಿನ್ನೋ ಮುಂದಾಗಲಿ ಮೊಬೈಲ್ ನೋಡಿಬಿಟ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಏನು ಹೇಳಿದ್ರು ಕೇಳಂಗಿಲ್ಲ ರೀ ಮನು ಮತ್ತು ನಮ್ಮ ಮನೆಯವ್ರು ಮತ್ತು ಹಂಗೆ ಮಾಡ್ತಾರೋ. ತನು ಇನ್ನೂ ಬೈದರೆ ಬಿಟ್ಬಿಡ್ತಾಳು. ಈಗಿದ್ರೆ ಚುಮ್ಮರಿ ತಿಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಕಾಫಿ ಬೇಕಂತಂದಿದ್ರೆ ಅದನ್ನೇ ಕಾಫಿ ರೆಡಿ ಮಾಡಾಕಂತೀನಿ ನೋಡ್ರಿ. ತನು ಮತ್ತು ಮನು ಕುಡಿಯಂಗಿಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ನನಗಂತ ಸ್ವಲ್ಪ ಹಾಲು ಬಿಸಿ ಮಾಡಿಕೊಂಡು ಕಾಫಿ ಹಾಕ್ಕೊಂಡು ಬಂದು ಇಲ್ಲೇ ಮಿಕ್ಸ್ ಮಾಡಿ ಕೊಡಾಕತ್ತೀನಿ ಅವ್ರಿಗೆ, ಮತ್ತು ನಾನಷ್ಟು ಕುಡಿಯಾಕತ್ತಿದ್ದು ನೋಡ್ರಿ. ಈಗ ಕಾಫಿ ಕುಡಿದ್ವಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಮತ್ತು ಹೆಂಗೆ ಅನಿಸ್ತಂತ ನಿಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.